ಇಲ್ಲಿ ಇವರು ಪ್ಯೂರು ಈಂದು ಉಡಿ ಉಂಟು ನೋಡಿ, ಅದನ್ನು ಮಾಡ್ತಾರೆ. ನಾನು ಯಾವುದಕ್ಕೆಲ್ಲ ಒಳ್ಳೇದಿದು? ಬಾಡಿ ಹೀಟಿಗೆ.
ಬಾಡಿ ಹೀಟಿಗೆ, ಲೂಸ್ ಮೋಷನ್ಗೆ, ಹೊಟ್ಟೆ ನೋವು.
ಹಾಂ, ಹಾಯ್ ಎಲ್ಲರಿಗೂ. ಓಕೆ, ನಾವು ಒಂದು ಕಡೆ ಬಂದಿದ್ದೀವಿ. ಇಲ್ಲಿ ಏನು ಗೊತ್ತುಂಟಾ, ಈಂದುಡಿ ಮಾಡ್ತಾರೆ. ಈಂದುಡಿ ಅಂದರೆ ಸುಮಾರು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ತುಂಬ ಒಳ್ಳೆಯದು ನಮ್ಮ ಬಾಡಿ ಹೀಟಿಗೆ, ದೇಹಕ್ಕೆ, ಪೈಲ್ಸ್ ಇದ್ದವರಿಗೆ, ಪೀರಿಯಡ್ಸ್ ಆಗದವರಿಗೆ, ವೈಟ್ ಡಿಸ್ಚಾರ್ಜ್ ಆಗುವವರಿಗೆ. ಹಾಗೂ ಮೇಯ್ನಾಗಿ ನಾವು ಈಗ ಈ ಸೆಕೆಗಾಲದಲ್ಲಿ ಮುಖಕ್ಕೆಲ್ಲ ಬೀಳುತ್ತೆ, ಅದಕ್ಕೆಲ್ಲ ಒಳ್ಳೆಯದು. ಹೊಟ್ಟೆ ನೋವಿಗೆ ಅಂದರೆ ಜಸ್ಟ್ ಆ ಹುಡಿಯನ್ನು ನಾವು ನೀರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಕಲಸಿ ಕುಡಿದ್ರೆ ಸಾಕು, ತಕ್ಷಣ ಅದರ ರಿಸಲ್ಟ್ ನಮಗೆ ಸಿಗುತ್ತೆ. ಎಷ್ಟು ಬಾಡಿ ಹೀಟ್ ಇರಲಿ, ಉರಿ ಮೂತ್ರ ಇರಲಿ, ತಕ್ಷಣ ಅದರ ರಿಸಲ್ಟ್ ನಮಗೆ ಸಿಗುತ್ತೆ. ನಾವು ಮೊದಲಿಂದ ಕೂಡ ಸಣ್ಣಕ್ಕಿರುವಾಗಿಂದ ಕೂಡ ಈ ಸೈಡ್ ಅವರು ಹೆಚ್ಚಾಗಿ ಇದನ್ನು ಯೂಸ್ ಮಾಡ್ತಾರೆ ಎಲ್ಲದಕ್ಕೂ. ನೀವು ಸುಮಾರು ಸಲ ಕೇಳ್ತಿರಲ್ವ, ನಾನ್ ವೆಜ್ ತಿಂತೀರಾ ಜಾಸ್ತಿ, ನಿಮಗೆ ಬಾಡಿ ಹೀಟ್ ಆಗಲ್ವಾ ಅಂತೇಳಿ. ನಾವು ಇದನ್ನೇ ಕುಡಿತಾ ಇರ್ತೀವಿ, ಏನು ಕೂಡ ಆಗೋದಿಲ್ಲ ನಮಗೆ. ಹಾಗೂ ಈ ಸೈಡ್ ಗೊತ್ತುಂಟು ಎಷ್ಟು ಸೆಕೆ ಇರುತ್ತೆ ಅಂತೇಳಿ, ಅದೆಲ್ಲ ನಮ್ಮ ಬಾಡಿ ತಂಪು ಮಾಡುತ್ತೆ ನಮಗೆ. ಹಾಗಾಗಿ ಇವತ್ತು ನಾನು ಅದನ್ನು ಯಾವ ರೀತಿ ತಯಾರಿಸ್ತಾರೆ, ಅದು ಏನು ಅಂತ ಹೇಳಿ ತೋರಿಸ್ಲಿಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ಬನ್ನಿ ಹೋಗೋಣ. ನಾವಿಲ್ಲಿ ಶ್ಯಾಮಲ್ ಅವರ ಮನೆಗೆ ಬಂದಿದ್ದೇವೆ. ಇಲ್ಲಿ ಇವರು ಪ್ಯೂರು ಈಂದುಡಿ ಉಂಟು ನೋಡಿ, ಅದನ್ನು ಮಾಡ್ತಾರೆ. ನಾನು ಹೇಳಿದೆ ನೋಡಿ ಈಂದುಡಿ ಯಾವುದಕ್ಕೆಲ್ಲ ಬೆಸ್ಟ್ ಅಂತ ಹೇಳಿ. ಹಾಗೆ ಇವರು ಇಲ್ಲಿ ಮಾಡ್ತಾರೆ, ಮನೆಯಲ್ಲೇ ತಯಾರಿಸ್ತಾರೆ. ಹಾಗಾಗಿ ನಾವಿಲ್ಲಿ ವಿಸಿಟ್ ಕೊಡಲಿಕ್ಕೆ ಬಂದಿದ್ದೀವಿ. ಇವರು ಹೇಳ್ತಾರೆ ಇವತ್ತು ಡೀಟೇಲ್ ನಮಗೆ ಯಾವ ರೀತಿ ಇವರು ಮಾಡ್ತಾರೆ, ಯಾವುದಕ್ಕೆ ಒಳ್ಳೆಯದು, ಹಾಗೂ ಹೇಗೆ ಇವರು ತಯಾರಿಸ್ತಾರೆ, ಹಾಗೆಲ್ಲ ಇವರು ಡೀಟೇಲ್ ಕೊಡ್ತಾರೆ. ಶ್ಯಾಮಲ್ ಅವರೇ ಹೇಳಿ, ಫಸ್ಟಿಂದ ಸ್ಟಾರ್ಟಿಂಗಿಂದ ಈಂದುಡಿಯನ್ನು ಮಾಡಲಿಕ್ಕೆ ಎಷ್ಟು ಕಷ್ಟ ಉಂಟು, ಹೇಗೆ ಮಾಡ್ತಾರೆ ಅಂತ ಹೇಳಿ.
ಅಂದರೆ ತುಂಬ ರಿಸ್ಕ್ ತಗೊಂಡು ಮಾಡುವಂಥ ಒಂದು ಇದು ಕೆಲಸ ಇದು.
ಕೆಲಸ. ಹಾಂ,
ಅಂದರೆ ಸ್ಟಾರ್ಟಿಂಗ್ ಅಂದರೆ ನಾವು ಅಲ್ಲಿ ಘಟ್ಟದಿಂದ ತರುವುದು ಇಂದು ಇದಂದರೆ ಇಂಥ ಮಡಿಕೇರಿ ಆ ಥರ ಎಲ್ಲ ಹೋಗಿ ತರುವುದು ನಾವು.
ಓಕೆ. ಇಂದಿ ಮಡಿಕೇರಿಯಿಂದ. ಹಾಂ.
ಅಂದರೆ ಫಸ್ಟಿಗೆ ಹೋಗಿ ಅದನ್ನು ನೋಡಬೇಕು ನಾವು, ಅದನ್ನು ಮರದಿಂದ ಒಟ್ಟೆ ಮಾಡಿ ಅಂದರೆ ಹುಡಿ ಉಂಟಾ ಇಲ್ವಾ ಅಂತೇಳಿ ಟೆಸ್ಟ್ ಮಾಡಿ ಆಮೇಲೆ ನೋಡಿ ಬಂದು ಆಮೇಲೆ ಇದು ಕಡಿಲಿಕ್ಕೆ ಹೋಗುದು.
ಓ ಹೌದಾ? ಓ ಓಕೆ ಓಕೆ ಓಕೆ. ಹಾಂ, ಓಕೆ.
ಹಾಂ, ಹೋಗಿ ಮತ್ತೆ ಕಡಿದು ತಂದು ಹೀಗೆ ರೋಲ್ ರೋಲ್ ಥರ ಮಾಡಿ ಹೀಗೆ ನೀರಿನಲ್ಲಿ ಹಾಕಿ ಇಡುವುದು ಟ್ಯಾಂಕಿಯಲ್ಲಿ.
ಹಾಂ ಹಾಂ, ಓಕೆ. ನೀರಲ್ಲಿ ಹಾಕಿಡೋದು, ಅದು ಎಷ್ಟು ದಿನ ಕೂಡ ಹಾಕಿ ಇಡ್ಬೋದಲ್ವಾ?
ಹಾಗೆ ಹಾಂ, ಒಂದು ಜ ಒಂದು ತಿಂಗಳುವರೆಗೆ ಟ್ಯಾಂಕಿಯಲ್ಲಿ ಹಾಕಿ ಇಡ್ಬೋದು.
ಹಾಕಿಡ್ಬೋದು. ಹಾಂ, ಅಂದರೆ ನಿಮಗೆ ಮಾಡುವಾಗ ಮಾಡುವಾಗ ಒಂದೊಂದೇ ತೆಗೆಯೋದು ನೀವು ಅದರಿಂದ.
ಹಾಂ, ಮಾಡುವಾಗ ತೆಗೆದು ಇವತ್ತು ಮಾಡುವುದಾದರೆ ನಾಳೆ ಸಂಜೆ ಅದನ್ನು ತೆಗೆದಿಡುದು ಹೀಗೆ ನೀರು.
ಹಾಂ, ಓ ಹಾಗೆ ಒಣಗಬೇಕಾದು ಸ್ವಲ್ಪ.
ಹಾಂ, ಒಣಗಬೇಕು, ಸ್ವಲ್ಪ ಒಣಗಬೇಕು.
ಓಕೆ, ಆಮೇಲೆ ನೆಕ್ಸ್ಟ್ ಏನು ಮಾಡ್ತೀರಾ ಅಲ್ಲಿಂದ?
ಅಲ್ಲಿಂದ ಇದನ್ನು ಹೀಗೆ ಪೀಸ್ ತಕೊಂಡು ಹೋಗಿ ಅದನ್ನು ಪೀಸ್ ಪೀಸ್ ಮಾಡಿ ಪೀಸ್.
ಹಾಂ, ಅದು ತೋರಿಸು ನೋಡಿ. ಇದುವೇ ಇಂದು ರೋಲ್ ಅಲ್ಲ, ಇದನ್ನು ಪೀಸ್ ಮಾಡೋದು ಮಿಷಿನಲ್ಲಿ ಹಾಕಿ.
ಹಾಂ, ಇದು ರೋಲ್. ಹಾಂ, ಇದನ್ನು ಹಾಂ ಪೀಸ್ ಅಂದರೆ ಫಸ್ಟಿಗೆ ಇದರಲ್ಲಿ ಪೀಸ್ ಮಾಡೋದು, ಅದನ್ನು ಪೀಸ್ ಪೀಸ್ ಮಾಡ್ತೇವೆ.
ಓಕೆ ಓಕೆ
ಅಂದರೆ ಜಸ್ಟ್ ತೋರಿಸ್ತೇನೆ ಪೀಸ್. ಹಾಂ, ಇದು ಇದನ್ನು ರೋಲನ್ನು ಈ ಥರ ಪೀಸ್ ಮಾಡಿ ತಗೊಳ್ಬೇಕು ನಾವು.
ಓಕೆ. ನೋಡಿ ಹೀಗೆ ಬರುತ್ತೆ ಪೀಸ್.
ಹಾಂ, ಈ ಥರ. ಹಾಂ, ಹೀಗೆ ಪೀಸ್ ಹೀಗೆ ಬರುತ್ತೆ, ಈ ಥರ ತಗೊಳ್ಬೇಕು.
ಓಕೆ.
ಇದನ್ನು ಇನ್ನು ಮಿಷನ್ಗೆ ಹಾಕಿ ಹುಡಿ, ಈ ಥರ ಹುಡಿ ಮಾಡಿ.
ಹಾಂ, ಓಕೆ, ಹುಡಿ ಮಾಡೋದು.
ಅದನ್ನು ಅಲ್ಲಿಂದ ಇದನ್ನು ತೆಗೆದು ಇಲ್ಲಿ ಈ ಮಿಷಿನಿಗೆ ಹಾಕಿ ಹುಡಿ ಮಾಡಬೇಕು, ಹುಡಿ ಮಾಡೋದು ಇಲ್ಲಿ.
ಮತ್ತೊಮ್ಮೆ ಆ ಮಿಷಿನಿಂದ ಈ ಮಿಷಿನ್ಗೆ ಹಾಕ್ಲಿಕ್ಕೆ ಉಂಟಲ್ಲ.
ಹಾಂ ಹಾಂ ಈ ಮಿಷನ್ಗೆ.
ಈಗ ಈ ರೀತಿ ಮಾಡಿ ಆದ್ಮೇಲೆ ಮತ್ತೆ ಎಂತ ಮಾಡ್ಲಿಕ್ಕುಂಟು?
ಇನ್ನು ಇದನ್ನು ಅಂದರೆ ಈ ಇದು ಈ ಹುಡಿ ಉಂಟಲ್ಲ, ಈ ಥರ ಈ ಹುಡಿಯನ್ನು ಹೋಗಿ ಅಲ್ಲಿ ತುಳಿಬೇಕು ಒಂದು ಪಾತ್ರೆಯಲ್ಲಿ, ಕಟಾರದಲ್ಲಿ ಹಾಕಿ ಬಟ್ಟೆ ಕಟ್ಟಿ.
ಹಾ, ಹೌದಾ? ಇಷ್ಟಕ್ಕೆ ಇದು ಮುಗಿಯಲ್ಲ, ಇನ್ನೂ ಕೂಡ ಕೆಲಸ ಉಂಟು.
ಇನ್ನು ಇನ್ನೂ ಸಹ ತುಂಬ ಕೆಲಸ ಉಂಟು.
ಓಕೆ, ಇಲ್ಲಿ ಬನ್ನಿ ನೋಡಿ, ಇದು ಇಲ್ಲಿ ಕಾಣುತ್ತಲ್ಲ ನಿಮಗೆ ಹುಡಿ ಈ ರೀತಿ ಇರುತ್ತೆ. ಇವಾಗ ಇದರ ನಂತರ ಏನು ಕೆಲಸ ಮಾಡ್ತಾರೆ ನೋಡೋಣ.
ಆ ಹುಡಿಯನ್ನು ಇನ್ನು ತಂದು ಇದರಲ್ಲಿ ಇದೆ ಈಗ ಈ ಥರ ಕಟಾರ ಇದೆಯಲ್ಲ, ಇದಕ್ಕೆ ಹೀಗೆ ಬಟ್ ನೀರು ಹಾಕಿ ಈ ಥರ ಬಟ್ಟೆ ಕಟ್ಟಬೇಕು ಅದಕ್ಕೆ.
ಹಾ ಹಾ, ಓಕೆ, ಬಟ್ಟೆ ಕಟ್ಟಬೇಕು.
ಬಟ್ಟೆ ಕಟ್ಟಿ ಇದು ಹುಡಿಯನ್ನು ಇದಕ್ಕೆ ಹಾಕಿ ತುಳಿಬೇಕು.
ಹಾ, ಹೌದಾ?
ಹ್ಞೂ ಕಲಸ್ತಾ ಕಲಸ್ತಾ ಇರಬೇಕು.
ಹೀಗೆ ಹೀಗೆ ಕಲಿಸ್ತಾ ಇರ್ಬೇಕಾ ಅಂತಲ್ಲ? ಕಲಸಿ ಅದು ಮಡ್ಡಿಯಲ್ಲಿ ಹಾಕುದಾ?
ಹಾಂ ಮಡ್ಡಿ ಪುಂಟೆ ಅದರ ಪುಂಟೆ ಅದರ ಅಲ್ಲಿ ಹಾಕೋದು. ಇದು ಆದರೆ ಇದು ಹುಡಿ ಕೆಳಗಡೆ ಬರ್ತದೆ ಹೀಗೆ ತುಳಿಯೋದು.
ಓ, ಅಷ್ಟೇ ಸಿಗುದಲ್ಲ ಇಷ್ಟರಲ್ಲಿ, ಅಷ್ಟು ಸ್ವಲ್ಪ ಆಗುದಲ್ಲ ಹಾಗಾದ್ರೆ.
ಹಾಂ ವೈಟ್ ಕಲರ್ ಹುಡಿ ಸ್ವಲ್ಪ ಅದೇ
ಹೌದು, ಓಕೆ, ಗೊತ್ತಾಯ್ತಾ.
ಆ ಥರ ಇದನ್ನು ಆನಂತರ ಈಗ ನೀರು ಒಂದೂವರೆ ಗಂಟೆವರೆಗೆ ಇದನ್ನು ನೀರಲ್ಲೇ ಹೀಗೆ ಇಡಬೇಕು.
ಇದು ಅದ್ರ ಮಡ್ಡಿನ ಸಿಕ್ಕಿದ್ದು ಕೆಳಗಡೆ.
ಹಾಂ ಇದರ ಮಡ್ಡಿ ಹಾಂ ಮಾರು ಅಂತ ಹೇಳ್ತಾರೆ ಅದಕ್ಕೆ. ಮೇಲ್ಗಡೆ ಇರುವ ಒಂದು ಕಲರಿನ ಒಂದು ಮಾರು ಇದೆ, ಅದು ಹುಡಿಯ ಮೇಲೊಂದು ಮಾರು ಅಂತ ಹೇಳಿ ನಿಲ್ತದೆ.
ಹಾ, ಓಕೆ. ಹಾ, ಓಕೆ.
ಹಾಂ ಅದು ಇದರ ಮೇಲ್ಗಡೆ ಇದೆ. ಅದನ್ನು ಗುಚ್ಚಿ ನಂತರ ಒಳಗಡೆ ಇರುವ ವೈಟ್ ಹಾಂ ನಿಲ್ತೆ ವೈಟ್ ಕಲರ್, ಖಾಲಿ ವೈಟ್ ಕಲರ್ ಹುಡಿ.
ಹಾ, ಕೆಳಗಡೆ ಏನು ನಿಲ್ಲುತ್ತೆ ಅದು ಮಾತ್ರ. ಓಕೆ. ಇದನ್ನು ಎಷ್ಟು ದಿನ ಏನಾದರೂ ಇಡ್ಲಿಕ್ಕುಂಟಾ?
ಇಲ್ಲ, ಇವತ್ತು
ಮೂರು ನೀರು ತೆಗಿತೀರಾ?
ಮೂರು ಒಂದೂವರೆ ಒಂದೂವರೆ ಗಂಟೆ ಇಟ್ಟು ಮೂರು ತೆಗಿಲಿಕ್ಕೆ ಉಂಟು.
ಮೂರು ನೀರು ತೆಗಿಲಿಕ್ಕುಂಟು. ಆಮೇಲೆ ಕೆಳಗಡೆ ಏನು ಕುತ್ಕೊಳ್ಳುತ್ತೆ ಅದು ಹಿಂದುಡಿ.
ಹಾಂ ಅದು ಇಂದು ಹುಡಿ. ಹಾಂ ಅದು ಸಂಜೆ ಅದನ್ನು ನೀರೆಲ್ಲ ತೆಗೆದು ಹುಡಿಯನ್ನು ಬಟ್ಟೆಯೆಲ್ಲ ಹಾಕಿ ತೆಗೆ ವೇಸ್ಟೇಜೆಲ್ಲ ಸಿಗ್ತದೆ ಸ್ವಲ್ಪ.
ಓಕೆ, ಅಷ್ಟು ಕೆಲಸ ಉಂಟಲ್ಲ ಹಾಗಾದ್ರೆ. ಹಾ, ಓಕೆ. ಅಂದ್ರೆ ವೇಸ್ಟೇಜ್ ಇದರಲ್ಲಿ ಜಾಸ್ತಿ ಸಿಗುವುದು ಸ್ವಲ್ಪ ಅಲ್ಲ ಹಾಗೆ. ಓಕೆ ಓಕೆ, ಗೊತ್ತಾಯ್ತು. ಅದೀಗ ಇದೆಷ್ಟು ಕೆಲಸ, ಅದನ್ನು ಸೋಸಿ ಎಲ್ಲ ತೆಗಿತಾ ಇರಬೇಕು ಅದರ ಮಡ್ಡಿ. ಆಮೇಲೆ ಮೂರು ನೀರು ಮತ್ತೆ ಚೇಂಜ್ ಮಾಡಬೇಕು, ಆಮೇಲೆ ಸಿಗುತ್ತೆ. ಓಕೆ.
ಇಂದು ಪ್ಯೂರ್ ಇಂಡು ಹುಡಿ ಆದರೆ ಈ ಥರ ನಿಲ್ತೆ, ವೈಟ್ ಕಲರ್.
ಹಾಂ
ಅಂದರೆ ನೀರಿನಿಂದ ತೆಗೆದ ನಂತರ ಈ ಥರ ನೀರಿದ್ದರೆ ಈ ಥರ ನಿಲ್ತೆ ನೋಡಿ, ಕೆಳಗಡೆ ಒಳಗೆ ಸರಿಯಾಗಿ ನಿಲ್ತೆ.
ಹಾಂ ಕೆಳಗಡೆ ನಿಂತಿದೆ. ಹಾಂ, ಓಕೆ ಓಕೆ.
ಇಲ್ಲಾಂದರೆ ನೀರಿನೊಟ್ಟಿಗೆ ಅದು ಮೇಲ್ಗಡೆ ತೇಲ್ತಾ ಮಿಕ್ಸ್ ಮಿಕ್ಸ್ ಆದರೆ ತೇಲ್ತಾ ಇರ್ತದೆ ನೀರಿನ ಮೇಲ್ಗಡೆ.
ಹಾಂ, ಮಿಕ್ಸ್ ಕೆಲವರು ಕೊಡ್ತಾರಲ್ಲ, ಅದಾದರೆ ನೀ ಹಾಂ, ಓಕೆ ಓಕೆ.
ಹಾಂ,
ಅದಕ್ಕೆ ನಾನು ಹೇಳೋದು ಇಲ್ಲಿ ಪ್ಯೂರ್ ಸಿಗುತ್ತೆ ಅಂತ ಹೇಳಿ. ನೋಡಿ, ನಿಮ್ಮ ಕಣ್ಣ ಮುಂದೆ ಉಂಟು ಅವರು ಮಾಡುವುದೆಲ್ಲ.
ಈ ಥರ ಪೀಸ್ ಮಾಡಿ ತೆಕ್ಕೊಳ್ಬೇಕು ಇದನ್ನು.
ಓಕೆ, ಇದು ಅಂದರೆ ಮೂರು ನೀರು ತೆಗಿಲಿಕ್ಕೆ ಉಂಟಂತೆ. ಈಗ ಒಂದೇ ನೀರು ತೆಗೆದಿದ್ದಾರೆ ಅವರು.
ಹಾಂ ಹಾಂ ಮೂರು ಹಾಂ
ಮೂರನೇ ನೀರು ತೆಗೆದಾದ್ಮೇಲೆ ಉಂಟಲ್ಲ, ಹಲವು ರೀತಿಯದ್ದು ಪೀಸ್ ಪೀಸ್ ಬರುತ್ತೆ ಅಂತೆ.
ಪೀಸ್ ಹಾಂ ಪೀಸ್ ಪೀಸ್
ಈಗ ಅಂದ್ರೆ ಒಂದೇ ನೀರಾಗಿದೆ ಅಲ್ಲ, ಹಾಗಾಗಿ ಸ್ವಲ್ಪ ಇದಾಗ್ತಾ ಉಂಟು, ಅದು ಗಟ್ಟಿ ಆಗ್ತಾ ಉಂಟು.
ಹಾಂ ಒಂದೇ ಈ ಥರ ಪೀಸ್ ಮಾಡಿ ತೆಕ್ಕೊಳ್ಬೇಕು.
ಹಾಂ, ಓಕೆ, ನೋಡಿ ಯಾವ ರೀತಿ ಇದೆ ನೋಡಿ ಅದು. ಓಕೆ ಓಕೆ, ಈಗ ಸ್ವಲ್ಪ ಇದಾಗುತ್ತೆ ಅದು, ಅಂದರೆ ಇನ್ನೂ ಕೂಡ ಅವರು ಕೂರ್ಲಿಲ್ಲ.
ಹಾಂ, ಈಗ ಅದು ಕಲರ್ ಉಂಟು, ಕ್ಲೀನ್ ಆಗಲಿಲ್ಲಲ್ಲ ಅದು.
ಹೌದು, ಕ್ಲೀನ್ ಆಗ್ಲಿಕ್ಕುಂಟು.
ಹಾಂ,
ಓಕೆ, ಆಮೇಲೆ ನೀವು ಅದನ್ನು ಒಣಗಿಸೋದಲ್ಲ.
ಒಣಗಿಸಿ.
ಓಕೆ, ಇದು ಇವಾಗ ನೋಡಿ ಮೂರು ನೀರು ಆಗಿದೆ.
ಹಾಂ, ಅದು ಮೂರು ನೀರು ಆಗಿದೆ.
ಯಾವ ರೀತಿ ವೈಟ್ ವೈಟ್ ಆಗಿ ಹೇಗೆ ಬಂದಿದೆ ನೋಡಿ ಅದು.
ಹ್ಞೂ ಹ್ಞೂ ಇಲ್ಲಿ ನೋಡಿ, ಈ ಥರ ಪೀಸ್ ಮಾಡಿ ತೆಗೊಳ್ಬೇಕಾಗ್ತದೆ.
ಓಕೆ, ಚೆನ್ನಾಗಿದೆ ಅಲ್ಲ ಇದು?
ಹಾಂ ಹಾಂ, ಗಟ್ಟಿ ಇದೆ.
ಓ, ಗಟ್ಟಿದೆ ಅಲ್ಲ ಇದೀಗ.
ಹಾಂ,
ಓಕೆ, ನೋಡಿದ್ರಲ್ಲ ನೋಡಿ ಹೀಗೆ ಬರುತ್ತೆ ಇದು. ಓ, ಈಗ ಇದನ್ನು ಬುಟ್ಟಿಯಲ್ಲಿ ಹಾಕಿ ನಾಳೆ ಬೆಳಿಗ್ಗೆನೇ ಒಣಗಲಿಕ್ಕೆ ಹಾಕುದಾ?
ಒಣಗಿ ನಾಳೆ ಬೆಳಿಗ್ಗೆ ಇದೇನಾಗಲ್ಲ, ಅದು ನೀರೆಲ್ಲ ಆವಿಯೆಲ್ಲ ಹೋಗಿ ಸರಿ ಫ್ರೆಶ್ ಆಗಿ ಇರ್ತದೆ ಥರ.
ಏನಾಗುದಿಲ್ಲ ಇದು ತೆಗೆದಿಟ್ಟಿದ್ದು? ಓಕೆ, ಹಾಂ, ಓಕೆ ಓಕೆ, ಹಾಂ, ಓಕೆ ಓಕೆ, ಗೊತ್ತಾಯ್ತು.
ಅಂದರೆ ಅದು ಈ ಥರ ಬಟ್ಟಿ ತಗೊಳ್ತೀವಿ ನೋಡಿ, ನೀರು ಹೋಗಲಿಕ್ಕೆ, ಹಾಂ ಹೋಗಲಿಕ್ಕೆ ಜಾಲಿ.
ಹಾಂ, ಈ ಥರ ನೀರು ಹೋಗ್ಲಿಕ್ಕೆ, ಹಾಂ, ಜಾಲಿ ರೀತಿ ಬಟ್ಟಿ.
ಹಾಂ,
ಓಕೆ, ಎಷ್ಟು ವೈಟ್ ಆಗುತ್ತಲ್ಲ ಬ್ರೌನಿಂದ. ಇದರದ್ದು ಖಾಲಿ ಇದು ಮಾತ್ರ ಅಲ್ಲ ಹಾಗಾದ್ರೆ?
ಬ್ರೌನ್ ವೈಟ್. ಹಾಂ ಹಾಂ,
ವೈಟ್ ಪಿಂಕ್ ಕಲರ್ ಬರುತ್ತೆ.
ಹಾಂ ಹಾಂ, ಸ್ವಲ್ಪ ಕಲರಲ್ಲಿ ಇರುತ್ತಲ್ಲ,
ಪಿಂಕ್ ಕಲರ್ ಸಹ ಇರುತ್ತೆ ಒಮ್ಮೆ ಕಲರ್ ಕಲರಲ್ಲಿ ಮರದ್ದು ಅದು ಯಾವ ಮರದ ಮೇಲೆ ಇರುತ್ತೆ.
ಮರದ ಮೇಲೆ ಇರುತ್ತೆ ಅದಲ್ಲ. ಓಕೆ,
ಅಂದರೆ ಅದು ಇದು ನೋಡಿ, ಅದು ಒಣಗಿದೆ. ಸಂಜೆ ಅದು ಫುಲ್ ವೈಟ್ ಕಲರ್ ಬರುತ್ತೆ.
ಫುಲ್ ವೈಟ್ ಆಗುತ್ತಲ್ಲ.
ಇಲ್ಲಿ ನೋಡಿ, ಈ ಕಡೆ
ಹಾ, ಹೌದೌದು.
ಒಣಗಲಿಲ್ಲ ಅಲ್ಲ ಇದು.
ಎಷ್ಟೊತ್ತು ಒಣಗಲಿಕ್ಕೆ ಉಂಟು ಇದು?
ಇದು ಬೆಳಿಗ್ಗೆಯಿಂದ ಸಂಜೆವರೆಗೆ ಒಂದು ಬಿಸಿಲು, ಒಂದು ದಿವಸದ ಬಿಸಿಲು.
ಒಂದು ಬಿಸಿಲು. ಇದು ಒಣಗಿಸಿ ಮತ್ತೆ ಸೀದಾ ಪ್ಯಾಕ್ ಮಾಡೋದಲ್ಲ?
ಹಾಂ, ಒಣಗಿಸಿ ಪ್ಯಾಕ್ ಮಾಡಿ ತೆಗೆದಿಡು.
ಪ್ಯಾಕ್ ಮಾಡೋದು. ನೀವು ಇದು ಎಷ್ಟು ದಿನ ಟೈಮ್ವರೆಗೆ ಸ್ಟೋರ್ ಮಾಡ್ಬೋದು ನಾವು?
ಅಂದರೆ ಎಷ್ಟು ವರ್ಷದವರೆಗೂ ಏನಾಗಲ್ಲ, ಎಷ್ಟು ವರ್ಷದವರೆಗೂ ಹಳೆದಾದಷ್ಟು ಒಳ್ಳೆಯದು ಅದು.
ಏನಾಗಲ್ಲ, ಹಾಳಾಗಲ್ಲ. ಒಳ್ಳೆಯದು.
ಇದೆಲ್ಲ ಒಣಗಿಸಿ ಪ್ಯಾಕ್ ಮಾಡಿ ಇಟ್ಟದಲ್ಲ
ಹಾಂ, ಇದು ಪ್ಯಾಕ್ಸ್ ಒಣಗಿಸುದು, ಗೋಣಿಯಲ್ಲಿ ತುಂಬಿಸಿ ಇಡೋದು. ಸ್ಟಾಕ್ ಮಳೆಗಾಲಕ್ಕೆಲ್ಲ ಸ್ಟಾಕ್ ಮಾಡಿ ಈ ಥರ ತೊಟ್ಟೆ, ಒಂದು ಕೆ ಜಿ ತೊಟ್ಟೆ, ಅರ್ಧ ಕೆ ಜಿ ತೊಟ್ಟೆ,
ಮಳೆಗಾಲಕ್ಕೆ ಸ್ಟಾಕ್. ಹಾಂ ಹಾಂ,
ಈ ಥರ ತೊಟ್ಟೆಯಲ್ಲಿ ಕೆ ಜಿ ಮಾಡಿ ಲೆಕ್ಕ ಪ್ಯಾಕ್ ಮಾಡಿ ಇಡೋದು.
ಕೆ ಜಿ ಲೆಕ್ಕ ಪ್ಯಾಕ್ ಮಾಡಿ ಇಡೋದು.
ಈ ಥರ ಕೆ ಜಿ ಮಾಡಿ ಒಂದು ಒಂದು ಕೆ ಜಿ. ಇದು ಲೈಟ್ ಬಿಸಿನೀರು, ಬಿಸಿನೀರಿಗೆ ಹೀಗೆ ಒಂದು ಚಮಚ, ಒಂದು ಗ್ಲಾಸಿಗೆ ಒಂದು ಚಮಚ ಹುಡಿ ತಕೊಂಡು
ಹಾಂ ಹ್ಞೂ ಓಕೆ, ನೋಡಿದ್ರಲ್ಲ ಹಿಂದುಡಿ ಯಾವ ರೀತಿ ಇರುತ್ತೆ ಅಂತೇಳಿ. ಇದನ್ನೇ ನಾವು ತಗೊಳ್ಳೋದು. ನಾನು ಹೇಳಿದೆ ನೋಡಿ, ಹೀಟ್ ಆದಾಗೆಲ್ಲ ಒಳ್ಳೇದು ಅಂತೇಳಿ. ಮತ್ತೆ ಯಾವುದಕ್ಕೆಲ್ಲ ಒಳ್ಳೇದಿದು? ಬಾಡಿ ಹೀಟಿಗೆ,
ಬಾಡಿ ಹೀಟಿಗೆ, ಲೂಸ್ ಮೋಷನ್ಗೆ, ಹೊಟ್ಟೆ ನೋವು, ಮತ್ತು ಸುಸ್ತು ಎಲ್ಲ ಆಗ್ತಲ್ಲ, ಎಲ್ಲದಕ್ಕೂ ಆಗ್ತದೆ.
ಹಾಂ, ಹೊಟ್ಟೆ ನೋವು, ಹಾಂ, ಎಲ್ಲದಕ್ಕೂ ಆಗುತ್ತಲ್ಲ ಸ್ವಲ್ಪ.
ಹಾಂ ಹಾಂ ಇಷ್ಟು, ಹಾಂ ಸಾಕು.
ಓಕೆ, ಚಿಟಿಕೆಯಷ್ಟು ಉಪ್ಪು.
ಚಿಟಿಕೆಯಷ್ಟು ಉಪ್ಪು ಹಾಕಿ ಈ ಥರ ಈಗ ಬರ್ತದೆ ಒರಿಜಿನಲ್ ಹುಡಿ ಆದರೆ.
ಹಾಂ, ಓಕೆ ಓಕೆ.
ಇದು ಸ್ವಲ್ಪ ಹೊತ್ತು ಇಡುವಾಗ ಇದು ಈ ವೈಟ್ ಕಲರೆಲ್ಲ ಒರಿಜಿನಲ್ ಆದರೆ ಈಗ ಕೆಳಗಡೆ ನೀರು ಕೂತ್ಕೊಳ್ತದೆ, ಮೇ ಇದು ಇದಾದರೆ ಮೇಲ್ಗಡೆ ಇರ್ತದೆ ನೋಡಿ, ಕೆಳಗಡೆ ಹೋಗ್ತಾ ಉಂಟು ನೋಡಿ.
ಕೆಳಗೆ ಕೂತ್ ಕೆಳಗಡೆ ಕೂತ್ಕೊಳ್ಳುತ್ತೆ. ಹಾಂ, ಹೌದೌದು.
ಹಾಂ
ನಮಗೆ ಕುಡಿಯುವಾಗ ನಾವು ಕಲಸಿ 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 ಕುಡಿಯುವುದು, ಯಾಕಂದ್ರೆ ಅದು ಕೆಳಗೆ ಹೋಗುತ್ತೆ ಇಡೀ ದಿನ ಅದು.
ಹಾಂ ಕಲಿಸಿ ಕೆಳಗಡೆ ಹೋಗ್ತದೆ. ಈ ಥರ ಇದನ್ನು ಕುಡಿದು ನೋಡಿ, ಟೇಸ್ಟ್
ಚೆನ್ನಾಗಿದೆ.
ಚೆನ್ನಾಗಿದೆ.
ಓಕೆ, ನೋಡಿದ್ರಲ್ಲ? ಹಾಂ
ಒರಿಜಿನಲ್ ಆದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಇಟ್ಟರೆ ಗ್ಲಾಸಲ್ಲಿ ಹಾಗೆ ಕಲಸಿ ಕೆಳಗೆ ಹೋಗಿ ಕೂರುತ್ತೆ ಗೊತ್ತಾ.
ಹಾಂ, ಕೆಳಗಡೆ ಹೋಗುತ್ತೆ.
ಇದು ಬೇರೆ ಏನಾದರೂ ಮಿಕ್ಸ್ ಇದ್ರೆ ಅದು ನೀರಲ್ಲೇ ಇದಾಗಿರ್ತದೆ ಮಿಕ್ಸ್.
ಹಾಂ, ಹೌದು, ಇದಾಗುತ್ತೆ ಮಿಕ್ಸ್. ಓಕೆ, ನೋಡಿದ್ರಲ್ಲ ಪ್ಯೂರ್ ಈಂದುಡಿ ಯಾವ ರೀತಿ ಮಾಡ್ತಾರಂತ ಹೇಳಿ. ಇವತ್ತು ಅವರು ಕಂಪ್ಲೀಟ್ ವಿಡಿಯೋ ನಮ್ಮ ಜೊತೆ ಶೇರ್ ಮಾಡಿದರು. Thank you so much ನಿಮಗೆ ನಿಮ್ಮ Time ಸ್ಪೆಂಡ್ ಮಾಡಿದ್ದಕ್ಕೆ ನಮ್ಮ ಜೊತೆ.
Thank you. ಹಾಂ
ಹಾಗೂ ದೊಡ್ಡ ಫ್ಯಾಮಿಲಿ ತುಂಬ ಚೆನ್ನಾಗಿದೆ, ಎಲ್ಲರ ಹತ್ರ ಮಾತಾಡಿ ಖುಷಿ ಆಯಿತು ನಮಗೆ.
ಜಾಯಿಂಟ್ ಫ್ಯಾಮಿಲಿ.
ಹಾಗೂ ಈಂದುಡಿ ಏನಾದರೂ ಬೇಕಿದ್ದರೆ ನಂಬರೆಲ್ಲ ನಾನು ಹಾಕಿರ್ತೀನಿ, ಅಲ್ಲಿಂದ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಪ್ಯೂರ್ ನಿಮಗೆ ಯಾವಾಗಲೂ ಕೇಳ್ತಿರಲ್ಲ, ಅಂಗಡಿಯಲ್ಲಿ ನಮಗೆ ಗೊತ್ತಿರಲ್ಲ, ಕಲ್ ಬೆರಕೆ ಇರುತ್ತೆ ಯಾವಾಗಲೂ ನಾವು ನೋಡಿದ್ದೀವಿ. ಆದರೆ ಇಲ್ಲಿ ನಿಮಗೆ ಪ್ಯೂರ್ ಸಿಗುತ್ತೆ. ಅದು ಯಾವ ರೀತಿ ಗೊತ್ತಾಗುತ್ತಲ್ಲ?
ಅದರ ಸ್ಮೆಲ್ ಸಹ ಒಂದು ಗೊತ್ತಾಗ್ತಲ್ಲ, ಒರಿಜಿನಲ್ ಒಂದು ಸ್ಮೆಲ್ ಕುಡಿಯುವಾಗ ಅದು ಗೊತ್ತಾಗುತ್ತೆ.
ಹೌದೌದು ಹೌದೌದು ಗೊತ್ತಾಗುತ್ತೆ. ಓಕೆ, thank you Shyamala ಅವರೇ, ನಮ್ಮ ಜೊತೆ ವಿಡಿಯೋ ಮಾಡಲಿಕ್ಕೆ ನನಗೆ ಹೆಲ್ಪ್ ಮಾಡಿದ್ದಕ್ಕೆ. ಹಾಗೂ ನೆಕ್ಸ್ಟ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಓಕೆ, ನೋಡಿದ್ರಲ್ಲ ಯಾವ ರೀತಿ ಈಂದುಡಿ ಮಾಡ್ತಾರಂತ ಹೇಳಿ. ಫುಲ್ ಪ್ರೊಸೀಜರ್ ನಾನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಇದರ ಅಗತ್ಯ ಇದೆ ಆದರೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನಂಬರ್ ಇರುತ್ತೆ, ಅದಕ್ಕೆ ನೀವು ಹೇಳಿದರೆ ನಿಮಗೆ ಬೇಕಿದ್ರೆ ಹಿಂದುಡಿಯನ್ನು ನಿಮ್ಮ ಮನೆ ತನಕ ತಲುಪಿಸ್ತಾರೆ. ಹಾಗೂ ಒಮ್ಮೆಲೆ ಇದಕ್ಕೆಲ್ಲ ಬೇಕಿದ್ರೆ ತುಂಬ ದೂರ ಎಲ್ಲ ಆದರೆ ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ಕೂಡ ಬೀಳ್ಬೋದು, ಅಂದರೆ ಇಲ್ಲಿಂದ ಕಳಿಸ್ಬೇಕಲ್ವ, ಅದರದ್ದು ಎಕ್ಸ್ಟ್ರಾ ಚಾರ್ಜ್ ಬೀಳುತ್ತೆ. ಹಾಗೆ ನಿಮಗೆ ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೂ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.